Hi friends, welcome back to Vani vlogs. Friends, ಇವತ್ತು ನಾವು ಆನಂದ್ ಗುರೂಜಿಯವರ ಆಶ್ರಮಕ್ಕೆ ಹೋಗ್ತಾ ಇದ್ದೀವಿ. ಆನಂದ್ ಗುರೂಜಿ ಆಶ್ರಮದಲ್ಲಿ ಭೂ ಲಕ್ಷ್ಮೀ ಭೂವರಾಹ ಸ್ವಾಮಿ ಟೆಂಪಲ್ ಕಟ್ಸಿದ್ದಾರೆ. ಹಾಗಾಗಿ ಎಲ್ಲರೂ ಹೋಗ್ತಾ ಇದ್ರು, ನಾವು ಕೂಡ ಹೋಗ್ಬಿಟ್ಟು ಬರೋಣ ಅಂತ ಇವತ್ತು ಹೊರಟಿದ್ದೀವಿ. ಅಲ್ಲಿ ಹೋಗೋದ್ರಿಂದ ನಮಗೆ ಏನೆಲ್ಲ ಒಳ್ಳೇದಾಗುತ್ತೆ ಅಂದರೆ ಫ್ರೆಂಡ್ಸ್, ಇದು ಜಮೀನ್ದು ಗಲಾಟೆಗಳಾಗಿರಲಿ ಅಥವಾ ಜಮೀನ್ದು ಏನಾದರೂ ತಗಾದೆಗಳಿದ್ರೆ, ಹಾಗೆ ಮನೆಯಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿದ್ರೆ ಅಲ್ಲಿ ಹೋದರೆ ಸ್ವಲ್ಪ ಒಳ್ಳೇದಾಗತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಇವತ್ತು ಹೊರಟಿದ್ದೀವಿ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಏನೆಲ್ಲ ಇರುತ್ತೆ ನಿಮಗೂ ಕೂಡ ಗೊತ್ತಾಗುತ್ತೆ. ನೀವು ವಿಡಿಯೋ ಮುಖಾಂತರನೇ ಸ್ವಾಮಿ ಹತ್ರ ಕೇಳ್ಕೊಳ್ಳಿ. ಒಳ್ಳೇದಾದರೆ ನೀವು ಕೂಡ ಒಂದ್ಸರಿ ಆನಂದ್ ಗುರೂಜಿಯವರ ಆಶ್ರಮಕ್ಕೆ ಹೋಗಿ ಬನ್ನಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಈಗ ಹೋಗೋಣ. ಈಗ ಆಲ್ಮೋಸ್ಟ್ ಆನಂದ್ ಗುರೂಜಿಯವರ ಆಶ್ರಮದ ಹತ್ರನೇ ಇದ್ದೀವಿ. ಈಗ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಕಾರಲ್ಲಿ ನಮಗೆ ರೋಡೆಲ್ಲ ಸ್ವಲ್ಪ ಕನ್ಫ್ಯೂಷನ್ ಆಯಿತು ಅಂತಲೇ ಹೇಳ್ಬೋದು. ಯಾಕೆಂದರೆ ಫಸ್ಟ್ ಟೈಮ್ ನಾವು ಹೋಗಿದ್ದಿದ್ದು ಬಸ್ಸಲ್ಲಿ ಹೋಗಿದ್ವಿ. ಹಾಗಾಗಿ ಬಸ್ಸಲ್ಲಿ ಕರೆಕ್ಟ್ ಪ್ಲೇಸಲ್ಲಿ ನಾವು ಹೋಗಿ ಇಳಿದ್ಬಿಟ್ಟು ಹೋಗಿ ಬಂದಿದ್ವಿ. ಆಲ್ರೆಡಿ ತ್ರೀ ಫೋರ್ ಇಯರ್ಸ್ ಆಯ್ತಲ್ಲ, ಹಾಗಾಗಿ ರೋಡೆಲ್ಲ ಸ್ವಲ್ಪ ಚೇಂಜಸ್ ಆಗಿದ್ರಿಂದ ನಮಗೂ ಹೋಗೋಕ್ಕೆ ಕನ್ಫ್ಯೂಷನ್ ಆಯಿತು. ಈಗ ನೋಡಿ, ಕೇಳಿಕೊಂಡು ನಾವು ಕೂಡ ಈಗ ಹೋಗ್ತಾ ಇದ್ದೀವಿ. ಬನ್ನಿ, ಈಗ ಆನಂದ ಗುರೂಜಿಯವರ ಆಶ್ರಮಕ್ಕೆ ಹೋಗೋಣ. ನೋಡಿ, ಈ ಕಡೆ ಈ ರೂಟಿಂದ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ನೀವು ಯಾರಿಗೆಲ್ಲ ನಿಮಗೆಲ್ಲ ಒಳ್ಳೇದಾಗಿದೆ ಆನಂದ್ ಗುರೂಜಿಯವರು ಮಾತು ಕೇಳಿ ನೀವು ಕೂಡ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇದು ಹೇಳ್ಬೇಕು ಬೇಡ ಅಂತ ಗೊತ್ತಾಗಲ್ಲ. ಫ್ರೆಂಡ್ಸ್, ಈಗ ಒಂದು ಯಾರಾದರೂ ಬೆಳೀತಾ ಇದ್ದಾರೆ, ಯಾರಿಗಾದ್ರೂ ಯಾರಾದರೂ ಸ್ವಲ್ಪ ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದಾರೆ ಅಂದರೆ ಅವ್ರನ್ನ ಎಲ್ಲ ಕೆಳಗೆ ಎಳೆಯೋಕ್ಕೆ ನೋಡ್ತಾರೆ ಹೊರತು ಯಾರೂ ಒಳ್ಳೇದಾಗಲಿ ಅನ್ನಲ್ಲ. ಹಾಗಾಗಿ ಫ್ರೆಂಡ್ಸ್ ಬನ್ನಿ, ಈಗ ಆನಂದ್ ಗುರೂಜಿಯವರ ಆಶ್ರಮ ಬಂತು ನೋಡಿ. ಇಲ್ಲೇ ಆನಂದ್ ಗುರೂಜಿಯವರ ಆಶ್ರಮ ಇರೋದು. ಬನ್ನಿ, ಈಗ ನಾವು ಕೂಡ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇದೇ ಆನಂದ ಗುರೂಜಿಯವರ ಆಶ್ರಮ. ಇಲ್ಲೇ ಕಾರು ಪಾರ್ಕಿಂಗ್ ಮಾಡಿಬಿಟ್ಟು ಒಳಗಡೆ ಹೋಗ್ಬೇಕು. ಒಳಗಡೆ ಅಂತೂ ಹೋದ್ರೆ ತುಂಬ ಪೀಸ್ಫುಲ್ ಮೈಂಡೇ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ತುಂಬ ಅಲ್ಲಿ ಮನಸ್ಸಿಗೆ ನೆಮ್ಮದಿ ಸಿಗೋವಂಥ ವಾತಾವರಣ ಇರುತ್ತೆ. ನೋಡಿ, ಇದೇ ಆನಂದ ಗುರೂಜಿಯವರ ಆಶ್ರಮ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಿಗೆ ಏನನ್ಸುತ್ತೋ ಗೊತ್ತಿಲ್ಲ, ನನಗೆ ಕೆಲವೊಂದು ವಿಷಯಗಳಲ್ಲಿ ಒಳ್ಳೆಯದು ಅಂತಲೇ ಅನಿಸುತ್ತೆ. ಬನ್ನಿ, ಈಗ ಒಳಗಡೆ ಹೋಗೋಣ. ಇಲ್ಲೇ ಹೊರಗಡೆನೆ ಚಪ್ಪಲಿ ಎಲ್ಲ ಬಿಟ್ಬಿಟ್ಟು ನಾವೀಗ ಒಳಗಡೆ ಹೋಗ್ತಾ ಇದ್ದೀವಿ.
ಮನೇಲಿ ನಮ್ಗೆ ಏನಾದರೂ ಬೇಜಾರಾದಾಗ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅನ್ಸ್ದಾಗ ಈ ರೀತಿ ದೇವಸ್ಥಾನಗಳಿಗೆ ಹೋದ್ರೆ ಒಳ್ಳೇದಾಗತ್ತೆ ಫ್ರೆಂಡ್ಸ್. ನೋಡಿ, ಇದೇ ಲಕ್ಷ್ಮೀ ಭೂವರಾಹ ಸ್ವಾಮಿ ದೇವಸ್ಥಾನ. ನಾವು ಫಸ್ಟ್ ಟೈಮ್ ಹೋದಾಗ ಇದಿರ್ಲಿಲ್ಲ, ಇವಾಗ ರೀಸೆಂಟಾಗಿ ಕಟ್ಸಿದ್ದಾರೆ. ನೋಡಿ, ಈ ವಾತಾವರಣ ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ ವಾತಾವರಣ ಇಲ್ಲಿ. ಆನಂದ್ ಗುರೂಜಿ ಅವರು ಅಷ್ಟೇ, ಅವರ ಮಗನೂ ಅಷ್ಟೇ. ನಾವು ಹೋದಾಗ ಅಲ್ಲೇ ಇದ್ರು. ನಾವು ಇಬ್ಬರನ್ನು ಮಾತಾಡ್ಸ್ಕೊಂಡ್ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ. ತುಂಬಾ ದೂರದ ಊರುಗಳಿಂದ ಎಲ್ಲ ಬರ್ತಾ ಇದ್ರು ಜನಗಳು ಎಲ್ಲ. ಆ ಕಡೆ ರಾಯಚೂರು, ಗುಲ್ಬರ್ಗ, ತುಂಬಾ ದೂರ ದೂರ ಊರುಗಳಿಂದ ಬಂದಿದ್ರು ಫ್ರೆಂಡ್ಸ್. ನಾವು ಹೋದಾಗ, ನಾವು ಆಲ್ರೆಡಿ ಹೋದಾಗ ಹನ್ನೊಂದು ಹನ್ನೊಂದುವರೆ ಆಗಿತ್ತು ಅನ್ಸುತ್ತೆ. ನೋಡ್ತಾ ಇರ್ಬೋದು ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ವಿಡಿಯೋ ಮಾಡ್ಕೊಳಕ್ಕೆಲ್ಲ ಅನುಕೂಲ ಅಂದ್ರೆ ಅನುಕೂಲ ಅಂದ್ರೆ ಅಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ರು. ಬಟ್ ನಾನು ಸ್ವಲ್ಪ ಸ್ವಲ್ಪ ಇದು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ, ನಿಮಗೆ ತೋರ್ಸೋಣ ಅಂತ. ನೋಡಿ, ಲಕ್ಷ್ಮೀ ಭೂವರಾಹ ಸ್ವಾಮಿ ಟೆಂಪಲ್ ಇದೆ, ತುಂಬಾ ಚೆನ್ನಾಗಿದೆ, ಒಳ್ಳೇದು ಕೂಡ ಆಗುತ್ತೆ ಅಂತ ಹೇಳ್ತಾರೆ. ನಾವು ಅದಕ್ಕೆ ನಮಗೂ ಒಳ್ಳೇದಾಗ್ಲಿ ಅಂತ ಹೋಗಿ ಬಂದ್ವಿ. ನೋಡಿ, ಇಲ್ಲಿ ಉಯ್ಯಾಲೆ ಮೇಲೆ ತಾಯಿ ಕೂರ್ಸಿದ್ದಾರೆ. ಫ್ರೆಂಡ್ಸ್, ದೇವಸ್ಥಾನ ಅಂದ್ರೆ ಒಂದು ನಂಬಿಕೆ ಇದ್ರೆ ಮಾತ್ರ ದೇವಸ್ಥಾನಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ನಂಬಿಕೆ ಇಲ್ಲ ಅಂದ್ರೆ ಯಾವುದು ಒಳ್ಳೇದಾಗಲ್ಲ ನಮ್ಗೆ. ನಾವು ನಂಬಿಕೆ ಇಟ್ಟು ಒಳಗಡೆ ಹೋಗಿ ನಾವು ದೇವ್ರ ಹತ್ರ ಬೇಡ್ಕೊಂಡ್ರೆ ಖಂಡಿತ ಅದನ್ನ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋದು ಬಿಟ್ರೆ ಖಂಡಿತ ದೇವರು ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ. ನಿಮಗೆಲ್ಲ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನನಗೆ ದೇವ್ರಂದ್ರೆ ಭಕ್ತಿ ಜಾಸ್ತಿ, ನಾನು ಹಾಗಾಗಿ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ವಾತಾವರಣ ಕೂಡ ಅಷ್ಟೇ ಸೈಲೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಎಲ್ಲರಿಗೂ ಮನಸ್ಸಿಗೆ ನೆಮ್ಮದಿ ಸಿಗೋ ಥರನೇ ಇರುತ್ತೆ ಅಲ್ಲಿ. ನೋಡಿ, ಇಲ್ಲಿ ವೆಂಕಟೇಶ್ವರ ಸ್ವಾಮಿ ಇದ್ದಾರೆ, ಲಕ್ಷ್ಮೀ ವೆಂಕಟೇಶ್ವರ.
ನಾವು ಮನೆ ಬಿಟ್ಟದ್ದು ಹತ್ತು ಗಂಟೆಗೆ ಮಗ.
ಫ್ರೆಂಡ್ಸ್, ಇಲ್ಲಿ ಹೋದವರೆಲ್ಲ ಹನ್ನೊಂದು ಪ್ರದಕ್ಷಿಣೆ ಹಾಕಿದ್ರೆ ಒಳ್ಳೇದಾಗತ್ತೆ. ನಾವು ಕೂಡ ಹನ್ನೊಂದು ಪ್ರದಕ್ಷಿಣೆ ಹಾಕಿ ಆಮೇಲೆ ಅಲ್ಲಿ ಆನಂದ್ ಗುರೂಜಿಯವ್ರನ್ನ ಮೀಟ್ ಮಾಡೋಕ್ಕೆ ಒಂದು ಪ್ಲೇಸ್ ಇದೆ, ಅಲ್ಲಿ ಆನಂದ್ ಗುರೂಜಿಯವ್ರ ಹತ್ರ ಹೋಗಿ ಅದು ಅವ್ರನ್ನೂ ಮೀಟ್ ಮಾಡಿಕೊಂಡು ಬಂದ್ವಿ ಫ್ರೆಂಡ್ಸ್.
ಪೂಜೆ ಎಷ್ಟು ಗಂಟೆಗೆ ಆಂಟಿ? ಪೂಜೆ ಆಯ್ತಾ?
ನೋಡಿ, ಮೊದಲು ಈ ಕಡೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಒಳಗಡೆ ಇತ್ತು ದೇವಸ್ಥಾನ, ಈಗ ಹೊರಗಡೆ ದೇವಸ್ಥಾನ ಕಟ್ಸಿ ಈ ರೀತಿ ಎಲ್ಲ ಮಾಡಿದ್ದಾರೆ. ಆನಂದ್ ಗುರೂಜಿಯವ್ರ ಪ್ರೋಗ್ರಾಮ್ ನಾವು ನೋಡ್ತಾನೆ ಇರ್ತೀವಿ ಫ್ರೆಂಡ್ಸ್, ಟಿ ವಿಲಿ ಬರ್ತಾ ಇರುತ್ತೆ, ಯಾವಾಗಲೂ ನೋಡ್ತಾ ಇರ್ತೀವಿ. ಆದರೆ ಜನಗಳು ಒಂದೊಂದು ಸರಿ ಒಂದೊಂದು ಹೇಳ್ತಾರೆ, ಅದಕ್ಕೆ ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗಲ್ಲ. ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾವು ಹೋಗ್ತಾ ಇರ್ಬೇಕಷ್ಟೇ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಎಲ್ಲ, ಗ್ರೀನರಿ ಕೂಡ ತುಂಬ ಚೆನ್ನಾಗಿದೆ. ಒಂದು ಮನಸ್ಸಿಗೆ ನೆಮ್ಮದಿ ಸಿಗುವಂಥ ಜಾಗ ಅಂತಲೇ ಹೇಳ್ಬೋದು. ನನಗೆ ಈ ಥರ ಎಲ್ಲ ದೇವಸ್ಥಾನಗಳಿಗೆ ಹೋದರೆ ನನಗೆ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಆನಂದ್ ಗುರೂಜಿಯವರ ಮಗನ್ ಕೂಡ ನಾನು ಭೇಟಿ ಮಾಡಿದೆ. ಪಾಪ ತುಂಬ ಒಳ್ಳೆ ರೀತಿನೇ ಜನಗಳನ್ನೆಲ್ಲ ಮಾತಾಡ್ಸಿದ್ರು. ನೋಡಿ, ಇಲ್ಲಿ ಈ ಭಕ್ತಾದಿಗಳಿಗೆಲ್ಲ ಮಾತಾಡಿಸ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಅನ್ಸುತ್ತೆ.
ಎಷ್ಟು ಖರ್ಚು ಮಾಡಿ ಕಟ್ಸಿದ್ರು ನೋಡಿ.
ನೋಡಿ, ಇಲ್ಲಿ ಆನಂದ್ ಗುರೂಜಿಯವ್ರನ್ನ ಭೇಟಿ ಮಾಡೋಕ್ಕೆ ಒಂದು ಮಂದಿರ ಅಂತ ಇದೆ, ಮಹರ್ಷಿ ಮಂದಿರ ಅಂತ. ಇಲ್ಲಿ ಭೇಟಿ ಮಾಡೋಕ್ಕೆ ಏನಾದ್ರು ಕಷ್ಟಗಳಿದೆ, ನಮಗೆ ಪರಿಹಾರ ಬೇಕು ಅಂದರೆ ಅಲ್ಲಿ ಕೇಳ್ಕೊಬೋದು ಹೋಗಿ. ನೋಡಿ ಫ್ರೆಂಡ್ಸ್, ದೇವಸ್ಥಾನದ ಒಳಗಡೆ ಲಕ್ಷ್ಮೀ ಭೂವರಾಹ ಸ್ವಾಮಿ ಹೆಂಗ ಹೇಗಿದ್ದಾರೆ ಅಂತ. ಇಲ್ಲಿ ಕೂತ್ಕೊಂಡು ನಮ್ಮಮ್ಮ ನಾನು ಒಂದು ವಿಡಿಯೋ ಮಾಡ್ಕೊಂಡ್ವಿ.
ನೋಡು.
ನೋಡಿ, ಇಲ್ಲಿ ಎಲ್ಲ ಜನಗಳು ಕಾಯ್ತಾ ಕೂತಿದ್ದಾರೆ ಗುರೂಜಿಯವ್ರನ್ನ ಭೇಟಿ ಮಾಡೋಕ್ಕೆ.
ಗುರುಜಿ ಮುಗಿದೋಗೈತೆ.
ಹಾಗೆ ಏರ್ಪೋರ್ಟ್ ಹತ್ರ ಇರೋದ್ರಿಂದ ಫ್ಲೈಟ್ ಅಂತೂ ಓಡಾಡ್ ಹೋಗ್ತಾನೆ ಇರುತ್ತೆ ಫ್ರೆಂಡ್ಸ್. ತುಂಬಾ ಫ್ಲೈಟ್ಸ್ ಓಡಾಡ್ತಾನೆ ಇರುತ್ತೆ. ಏರ್ಪೋರ್ಟ್ ನಿಯರೇ ಇರೋದ್ರಿಂದ ಆಶ್ರಮ ಫ್ಲೈಟ್ಸ್ ಅಂತೂ ಹೋಗ್ತಾನೆ ಇರುತ್ತೆ. ನಾನು ತುಂಬಾ ಖುಷಿ ಆಯ್ತು ಹತ್ರದಿಂದ ಫ್ಲೈಟ್ಸ್ ಎಲ್ಲ ನೋಡಿ. ಓಕೆ ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಈಗ ನಾವು ಹೊರಡ್ತಾ ಇದ್ದೀವಿ. ಫ್ರೆಂಡ್ಸ್, ಯಾರಿಗೆಲ್ಲ ನಮ್ಮ ಆನಂದ್ ಗುರೂಜಿಯವರ ಆಶ್ರಮ ಇಷ್ಟ ಆಯಿತು ಎಲ್ಲ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಈಗ ಹೊರಡೋಣ. ನೋಡಿ, ಇಲ್ಲಿ ಆಟೋ ಮಾಡ್ಕೊಂಡು ಬರ್ತಾರೆ, ಕಾರಲ್ಲಿ ಬರ್ತಾರೆ, ಓನ್ ವೆಹಿಕಲಲ್ಲಿ ಬರ್ತಾರೆ. ಎಲ್ರಿಗೂ ನಂಬಿಕೆ ಅನ್ನೋದಿದ್ರೆ ಎಲ್ಲಿಂದ ಬೇಕಾದ್ರೂ ಬರ್ತಾರೆ ಅಂತ ಹೇಳ್ಬೋದು. ನೋಡಿ, ಆಶ್ರಮ ಹೊರಗಡೆಯಿಂದ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಮಹರ್ಷಿ ಮಂದಿರಂ ಅಂತ ಹೆಸರು, ಬ್ರಹ್ಮರ್ಷಿ ಆನಂದ ಸಿದ್ಧಿಪೀಠಂ ಅಂತ ನೇಮ್ ಬೋರ್ಡ್ ಇದೆ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ನಾವು ಕೂಡ ಹೊರಡ್ತಾ ಇದ್ದೀವಿ. ತುಂಬಾ ಬಿಸಿಲಿದೆ ಫ್ರೆಂಡ್ಸ್, ಹೊರಗಡೆ ಅಂತೂ ಓಡಾಡೋದು ತುಂಬಾ ಕಷ್ಟ ಈಗ.
ಇದು ಎಲ್ಲ ಅವ್ರದ್ದೇ ನೋಡು ಪ್ರತಿಭಾ.
ಎಲ್ಲ ಅದೇ.
ಹ್ಮ್
ಮನೆ ಕಟ್ಕೋಬೋದು.
ಮಗ ಎಲ್ಲಿ ಕಟ್ಟಾರೆ.
ಹ್ಮ್ ಏನು ನಾಲ್ಕು ಜನ?
ಈಗ ನಾವು ಹೊರಟ್ವಿ ಫ್ರೆಂಡ್ಸ್.
ಹುಡುಗಿ ತಗೊಂಡು
ಈಗ
ಯಾರು?
ಯಾವ ಪಾಪ.
ಹಾ.
ಆಲ್ರೆಡಿ ನಮಗೆ ರೋಡೆಲ್ಲ ಗೊತ್ತಾಗಿರೋದ್ರಿಂದ ಈಗೇನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬೋದು.
ಕಾಲೇಜ್ ಹುಡುಗರು ಅಲ್ಲಿಗೆ ಈಗ ಗೇಟಿಗೆ ಹೋಗ್ಬೇಕಲ್ಲ, ಈಗ ಬಸ್ ಇಲ್ಲ.
ಬೇಡ ಬೇಡ ನಡಿ. ಅದೇ ಅದೇ. ಹ್ಮ್.
ಫ್ರೆಂಡ್ಸ್, ನಿಮಗೆಲ್ಲ ಯಾವ ಥರ ವೀಡಿಯೋಸ್ ಇಷ್ಟ ಆಗುತ್ತೆ, ನಾನು ಯಾವ ಥರ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ನಮಗೂ ಗೊತ್ತಾಗುತ್ತೆ ಯಾವ ಥರ ವೀಡಿಯೋಸ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ.
ಅವೇ ಅಲ್ಲೆಲ್ಲ ಕಟ್ಟಾಕ್ಯವ್ರೆ.
ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಆಗಿರೋದ್ರಿಂದ ಈಗ ಊಟ ಮುಗಿಸ್ಕೊಂಡು ಊರ ಕಡೆ ಹೊರಡೋಣ ಅಂತ ಹೋಟೆಲಿಗೆ ಬಂದಿದ್ದೀವಿ. ಊಟ ಮುಗಿಸ್ಕೊಂಡು ಈಗ ನಾವು ಊರಿಗೆ ಹೋಗ್ತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ friends. Thank you for watching.